ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಮಲ್ಲಿಗೆ ಗಿಡಗಳನ್ನು ನಾನು ಸೇಲ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ನನ್ನ ಮಲ್ಲಿಗೆ ಗಿಡಗಳು ಬೇಕು ನೋಡಿ ಅಂಥವರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಖಂಡಿತ ನಿಮಗೆ ನಾನು ಗಿಡ ಕೊಡ್ತೇನೆ. ಆದಷ್ಟು ನೀವು ನಮ್ಮ ಮನೆಗೇನೆ ಬಂದು ಗಿಡ ಕೊಂಡೋಗುವಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಸಣ್ಣ ಗಿಡ, ಅದಕ್ಕೋಸ್ಕರ ಯಾರು ಮೊದಲು ಬರ್ತೀರಿ ನೋಡಿ ಅಂಥವರಿಗೆ ನಾನು ಗಿಡಗಳನ್ನು ಕೊಡ್ತೇನೆ. ಗಿಡ ತುಂಬ ಚೆನ್ನಾಗಿದೆ. ಗಿಡದಲ್ಲಿ ಯಾವುದೇ ರೀತಿಯ ರೋಗವಿಲ್ಲ. ನೋಡ್ ನೋಡಬಹುದು ನೋಡಿ, ಹಚ್ಚ ಹಸಿರಾಗಿ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ಚುಕ್ಕಿ ರೋಗ ಆಗಿರ್ಬೋದು ಅಥವಾ ಹಳದಿ ರೋಗ ಆಗಿರ್ಬೋದು, ಯಾವುದು ಕೂಡ ನನ್ನ ಗಿಡದಲ್ಲಿ ಇಲ್ಲ. ತುಂಬ ಗಿಡ ಚೆನ್ನಾಗಿದೆ. ನನ್ನ ನಾನೇನು ಗಿಡ ಮಾಡಿದ್ದೇನೆ ನೋಡಿ, ಅದರಲ್ಲಿ ನಾನೊಂದು ಸುಮಾರು ಐದು ಗಿಡ ನೆಟ್ಟಿದ್ದೇನೆ ನೋಡಿ. ಈ ರೀತಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ನಾನು ಈಗ ತೋರಿಸಿದೆ ನೋಡಿ, ಅದರಲ್ಲೇ ನಾನೊಂದು ಸೆಲೆಕ್ಟ್ ಮಾಡಿ ಒಂದು ಐದು ಗಿಡಗಳನ್ನು ನೆಟ್ಟಿದ್ದೇನೆ. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನಾನು ಇದು ನಿಮಗೊಂದು ಕಾಣಲಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನೆಟ್ಟು ತೋರಿಸಿದ್ದೇನೆ. ನನ್ನ ಹತ್ರ ಒಂದು ನಾಲ್ಕು ಪಾಟ್ ಖಾಲಿತ್ತು, ಹಾಗಾಗಿ ಈ ನಾಲ್ಕು ಪಾಟಿಗೆ ನಾನು ಗಿಡಗಳನ್ನು ಹಾಕಿದ್ದೇನೆ. ಇದನ್ನು ಇಷ್ಟು ನಾಲ್ಕು ಗಿಡಗಳನ್ನು ನಾನು ಇಟ್ಕೊಂಡಿದ್ದೇನೆ. ಐದು ಗಿಡಗಳನ್ನು ಒಂದು ಭದ್ರಾವತಿಯ ಮೇಡಮ್ ಮೊದಲೇ ಬುಕ್ಕಿಂಗ್ ಮಾಡಿದರು, ಹಾಗಾಗಿ ನಾನು ಅವರಿಗೆ ಕೊಡ್ತೇನೆ. ಇನ್ನು ಉಳಿದ ಗಿಡಗಳನ್ನು ಯಾರಿಗೆ ಬೇಕು ನೋಡಿ ಅಂಥವರು ಕೊಂಡೋಗಬಹುದು. ನಾ ನೀವು ಕಾಲ್ ಮಾಡಿದರೆ ನಾನು ರಿಸೀವ್ ಮಾಡದೇ ಇದ್ದಲ್ಲಿ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಗಿಡ ಬೇಕಾ ಅಂತ ಹೇಳಿ, ಬೇಕಾದರೆ ನಿಮಗೆ ನಾನು ಖಂಡಿತ ನಿಮಗೆಲ್ಲ ಡಿಟೇಲಾಗಿ ತಿಳಿಸ್ತೇನೆ. ಮತ್ತು ನಾನಿರುವಂತಹ ಲೊಕೇಶನನ್ನು ನಿಮಗೆ ಶೇರ್ ಮಾಡ್ತೇನೆ. ನಿಮಗೆ ಬೇಕಿದ್ದಲ್ಲಿ, ನಿಮಗೆ ಇಷ್ಟವಾದಲ್ಲಿ ನಿಮಗೆ ನೀವು ನನ್ನ ಮನೆಗೆ ಬಂದು ಗಿಡಗಳನ್ನು ಕೊಂಡೋಗಬಹುದು. ಆದಷ್ಟು ನೀವು ಮನೆಗೆ ಬಂದು ಕೊಂಡೋಗುವ ಹಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಪಾರ್ಸೆಲೆಲ್ಲ ಹಾಕಿ ದೂರ ದೂರ ಗಿಡಗಳೆಲ್ಲ ಮುರಿದು ಹೋದರೆ ತುಂಬ ಕಷ್ಟ. ಯಾಕಂತ ಹೇಳಿದರೆ ಇದು ತುಂಬ ಎಳ್ತಿರ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ಯಾರು ಮೊದಲು ಬರ್ತೀರಿ ನೋಡಿ ಅಂಥವರಿಗೆ ನಾನು ಗಿಡಗಳನ್ನು ಕೊಟ್ಟು ಬಿಡ್ತೇನೆ. ನನಗೆ ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ನಾನು ಬೇಗ ಈ ಗಿಡಗಳನ್ನು ಸೇಲ್ ಮಾಡಿ ಬಿಡ್ತೇನೆ. ಯಾರಿಗೆ ಬೇಕು ನೋಡಿ ಅವರು ಬೇಗವಾಗಿ ಕೇಳಿ ಕೊಂಡೋಗಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದರ ಇದು ನನ್ನಲ್ಲಿ ನನ್ನ ಗಿಡದಲ್ಲಿ ಆದಂತಹ ಕೇರೆಬಳ್ಳಿ ಆದಂತಹ ಕೇರೆಬಳ್ಳಿ ಇರ್ತದೆ ನೋಡಿ, ನಾನು ಅದನ್ನು ಕಟ್ ಮಾಡಿ ಗಿಡಗಳನ್ನು ನೆಟ್ಟು ಅದಕ್ಕೆ ಚೆನ್ನಾಗಿ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ನಾನು ಗಿಡಗಳನ್ನು ಬೆಳೆಸಿದ್ದು. ಇದಕ್ಕೆ ನಾನು ಯಾವುದೇ ರೀತಿಯ ಇಲ್ಲಿಯವರೆಗೆ ನಾನು ಕೆಮಿಕಲನ್ನು ಸ್ಪ್ರೇ ಮಾಡಲಿಲ್ಲ. ಯಾಕಂತ ಹೇಳಿದರೆ ಕೆಮಿಕಲ್ ಸ್ಪ್ರೇ ಮಾಡುವಂತಹ ಪರಿಸ್ಥಿತಿ ನನಗೆ ಬರಲಿಲ್ಲ. ನೆಕ್ಸ್ಟ್ ನೀವು ಈ ಗಿಡಗಳನ್ನು ಕೊಂಡೋದ ನಂತರ ನಿಮಗೆ ಯಾವ ರೀತಿಯ ಗೊಬ್ಬರಗಳನ್ನು ಬೇಕು, ಹಾಗೆಯೇ ಯಾವ ಸ್ಪ್ರೇ ಬೇಕು ಅದನ್ನು ನಿಮ್ಮ ಗಿಡಗಳಿಗೆ ಸೆಟ್ ಮಾಡಬಹುದು. ನಾನು ಇದುವರೆಗೆ ಹಾಕಿದ್ದು ಕೇವಲ ಹಟ್ಟಿ ಗೊಬ್ಬರ ಅಷ್ಟೇ, ಬೇರೇನೂ ಹಾಕಲಿಲ್ಲ. ನೋಡಬಹುದು ಗಿಡ ತುಂಬ ಚೆನ್ನಾಗಿದೆ. ನಾನು ಕೂಡ ಅದರಲ್ಲಿ ನಾಲ್ಕು ಗಿಡ ನೆಟ್ಟು ನಿಮಗೆ ಆ ಗಿಡ ಹೇಗಿದೆ ಅಂತ ಕೂಡ ತೋರಿಸಿದ್ದೇನೆ ನೋಡಿ. ಇಷ್ಟು ಚೆನ್ನಾಗಿದೆ ಗಿಡ. ಯಾರಿಗೆ ಬೇಕು ಅವರು ಕೊಂಡೋಗ್ಬೋದು ಸ್ನೇಹಿತರೆ, ಡೌಟೇ ಬೇಡ.
ಆರೋಗ್ಯವಾದಂತಹ ಗಿಡಗಳು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಯಾವಾಗ ಗಿಡ ಸೇಲ್ ಮಾಡ್ತೀರಿ, ನಮಗೆ ಗಿಡಗಳನ್ನು ಕೊಡಿ ಅಂತ ಹೇಳಿ. ಸೊ ಫೈನಲಿ ನಾನು ರೀಪಾಟ್ ಮಾಡಿ ಗಿಡಗಳನ್ನು ಸೇಲಿಗೆ ಇಟ್ಟಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. I hope ನಿಮಗೆ ಇಷ್ಟ ಆಗಬಹುದು ಅಂತ ನಾನು ಭಾವಿಸ್ತೇನೆ. ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡಿ. ಕಾಲ್ ನಾನು ಆಗ ಹೇಳಿದಾಗೇ ಕಾಲ್ ನನಗೆ ರಿಸೀವ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಹೂಗಳನ್ನೆಲ್ಲ ನನಗೆ ಕಟ್ಟಲಿಕ್ಕುಂಟು, ಮಾರುಕಟ್ಟೆಗೆ ಕೊಡಲಿಕ್ಕುಂಟು, ಹಾಗೆಯೇ ಮಕ್ಕಳು ಮನೆಯಲ್ಲಿರುವ ಕಾರಣ ಕಾಲ್ ರಿಸೀವ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ರೀಪ್ಲೈ ಕೊಡ್ತೇನೆ.